ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮತ್ತೊಬ್ಬ ವ್ಯಕ್ತಿ ಈ ವರ್ಷದಲ್ಲಿ ಭಾರತ ರತ್ನ ಅನ್ನುವಂಥ ಅತ್ಯುನ್ನತ ಗೌರವ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ವ್ಯಕ್ತಿಗಳಲ್ಲಿ ಇವರು ಒಬ್ಬರು, ಎಂ ಎಸ್ ಸ್ವಾಮಿನಾಥನ್. ಈ ಎಂ ಎಸ್ ಸ್ವಾಮಿನಾಥನ್ ರವರು ಭಾರತದಲ್ಲಿ ಉಂಟಾದಂತಹ ಸಾವಿರದ ಒಂಬೈನೂರ ಅರವತ್ತು ಎಪ್ಪತ್ತರ ಈ ದಶಕದಲ್ಲಿ ಉಂಟಾದಂತಹ ಹಸಿರು ಕ್ರಾಂತಿಯ ಹರಿಕಾರ ಅಥವಾ ಹಸಿರು ಕ್ರಾಂತಿಯ ಪಿತಾಮಹ ಎನಿಸ್ಕೊಂಡಿರ್ತಕ್ಕಂಥ ಎಂ ಎಸ್ ಸ್ವಾಮಿನಾಥನ್ ರವರು. ಅದಕ್ಕೆ ಮುಂಚೆಯಾಗಿ ಭಾರತ ದೇಶದಲ್ಲಿ ಆಹಾರದ ಕೊರತೆ ಇತ್ತು. ಆಹಾರದ ಅಭಾವದಿಂದಾಗಿ ಹಸಿವಿನಿಂದ ಅನೇಕ ಜನ ಸಾಯ್ತಾ ಇದ್ರು. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ನಡೆದಂತಹ ಬಂಗಾಳದಲ್ಲಿನ ಕ್ಷಾಮದಲ್ಲಿ ಲಕ್ಷಾಂತರ ಜನರು ಸಾಯ್ತಿದ್ದದನ್ನ ಈ ವ್ಯಕ್ತಿ ಸ್ವಾಮಿನಾಥನ್ರವರು ವೀಕ್ಷಣೆ ಮಾಡಿ ಜನರ ಈ ನೋವು ಈ ಮತ್ತು ಸಾವು ಇವುಗಳಿಗೆ ಒಂದು ಕೊನೆಗಾಣಿಸ್ಬೇಕು ಅಂಥೇಳಿ ಅವಿರತವಾಗಿ ಸಂಶೋಧನೆಯನ್ನು ಮಾಡಿ ಹೊಸ ತಳಿಗಳನ್ನು ಕಂಡುಹಿಡಿದು, ವಿಶೇಷವಾಗಿ ಗೋಧಿ ಮತ್ತು ಭತ್ತ ಈ ತಳಿಗಳನ್ನು ಕಂಡುಹಿಡ್ಕೊಂಡು ಸಾಂಪ್ರದಾಯಿಕವಾಗಿದ್ದಂತಹ ಭಾರತದ ಕೃಷಿ ಪದ್ಧತಿಯನ್ನು ಬದಲಾಯಿಸಿ ಆಧುನಿಕ ಕೃಷಿ ಪದ್ಧತಿಗೆ ಹೊರಳಿಸಿದಂತಹ ವ್ಯಕ್ತಿ ಈ ಎಂ ಎಸ್ ಸ್ವಾಮಿನಾಥನ್. ಆ ಸಮಯದಲ್ಲಿ ಅದೇ ತಮಿಳುನಾಡಿನಿಂದ ಬಂದಿದ್ದಂತಹ ಚಿದಂಬರಂ ಸುಬ್ರಹ್ಮಣ್ಯ ಅನ್ನೋರು ಕೃಷಿ ಮಂತ್ರಿಗಳಾಗಿದ್ದರು. ಅವರನ್ನು ನಾವು ಕೃಷಿಯ ರಾಜಕೀಯ ಪಿತಾಮಹ ಅಂತ ಕರಿತೀವಿ. ಇವರನ್ನ ನಿಜವಾಗಿಯೂ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರಿತೇವೆ. ನಾವು ಹುಡುಗರಾಗಿದ್ದಾಗ, ಪಾಪ ಈಗ ಈಗಿನ ಜನರಿಗೆ ಆ ಹಸಿವಿನ ಕಷ್ಟ ಗೊತ್ತಿಲ್ಲ. ನಾವು ಹುಡುಗರಾಗಿದ್ದಾಗ ನಮಗೆ ಮುಖ್ಯವಾಗಿ ಬೇಕಾಗಿದ್ದದ್ದು ಎರಡು ಜೊತೆ ಬಟ್ಟೆ ಮತ್ತೆ ಎರಡು ಹೊತ್ತು ಊಟ. ಅದೇ ಸಿಗ್ತಾ ಇರಲಿಲ್ಲ.
ಅನ್ನವಂತೂ ಇರ್ತಿರ್ಲಿಲ್ಲ, ಬರೀ ಹಿಟ್ಟು ಸಿಕ್ತಿತ್ತು. ಅದು ಸಾವಿರದ ಒಂಬೈನೂರ ಅರವತ್ತ ಅರವತ್ತರ ದಶಕದಲ್ಲಿ ಕ್ಷಾಮ ನಮ್ಮಲ್ಲೂ ಬಂತು. ಆ ಹಸಿವಿನಿಂದ ನರ ನರಟವನ್ನು ನಾವು ಅನುಭವಿಸಿದ್ದೇವೆ. ಶ್ರೀಮತಿ ಇಂದಿರಾ ಗಾಂಧಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಅಮೇರಿಕಕ್ಕೆ ಹೋದರೆ ಅಮೇರಿಕಾದವರು ಹೇಳ್ಕೊತಿದ್ರು, ಆಹಾರಕ್ಕೆ ಭಿಕ್ಷೆ ಬೇಡಕ್ಕೆ ಬಂದಿದ್ದಾರೆ ಈ ಅಮ್ಮ ಅನ್ನೋ ರೀತಿಯಲ್ಲಿ ನಮ್ಮನ್ನು ಅತ್ಯಂತ ನಿಕೃಷ್ಟವಾಗಿ ಕಾಣ್ತಾ ಇತ್ತು. ನಾವು ಪ್ರೈಮರಿ ಸ್ಕೂಲಲ್ಲಿದ್ದಾಗ ಆ ಮಿಡ್ ಡೇ ಮೀಲ್ಸ್ ಅಂತ ಈಗ ಈಗಲೂ ಇದೆ ಕಾರ್ಯಕ್ರಮ. ಆದರೆ ಅವಾಗ ಜೋಳದ ಚೂರು ಮತ್ತು ಡಾಲ್ಡಾ ಎಣ್ಣೆ ಅಂತ ಕರಿತೀವಿ, ಅದು ಬರೋದನ್ನೇ ನಮ್ಮ ಭಾರತ ಕಾಯ್ತಾ ಇತ್ತು. ಅಮೇರಿಕಾದಲ್ಲಿ ಹಂದಿಗಳಿಗೆ ಆಗ್ತಕ್ಕಂಥ ಈ ಜೋಳ, ಮಿಕ್ಕದ್ದ ಜೋಳವನ್ನು ನಮಗೆ ಭಿಕ್ಷೆಯ ರೂಪದಲ್ಲಿ ಕೊಡ್ತಾ ಇತ್ತು. ಆ ಭಿಕ್ಷೆಯನ್ನೇ ನಾವು ಮೃಷ್ಟಾನ್ನ ಅಂತ ತಗೊಂಡು ಊಟ ಮಾಡ್ತಾ ಇದ್ವು. ಯಾಕೆಂತಂದ್ರೆ ಈಗೇನೋ ಆಹಾರದಲ್ಲಿ ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶ ನಮಗಿದೆ, ಆದರೆ ಅವಾಗಿದ್ದದ್ದು ಏನು ಸಿಗ್ತದೋ ಅದನ್ನು ತಿನ್ನುವಂತಹ ಒಂದು ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿಯನ್ನು ಬದಲಾಯಿಸಿದಂತಹ ವ್ಯಕ್ತಿ ಅಂದರೆ ಈ ಎಂ ಎಸ್ ಸ್ವಾಮಿನಾಥನ್ರವರು. ಹೇಗೆ ಆ ಒಂದು ಘಟನೆಯನ್ನು ನಾವು ಹಸಿರು ಕ್ರಾಂತಿ ಅಂತ ಕರಿತೀವಿ. ಹಸಿರು ಕ್ರಾಂತಿ ಅಂತ ಅಂದರೆ that there is a different definition that I have written here. It is a spectacular change or increase or a large scale increase in crop production. ಆಹಾರದ ಉತ್ಪಾದನೆಯಲ್ಲಿ ಗಣನೀಯವಾದಂತಹ ಒಂದಕ್ಕಿಂತ ನಾಲ್ಕು ಪಟ್ಟು, ಐದು ಪಟ್ಟು ಹೆಚ್ಚು ಪ್ರಮಾಣದಲ್ಲಿ ಉತ್ಪಾದನೆ, ಗಣನೀಯವಾದಂತಹ ಆಹಾರ ಧಾನ್ಯದ ಉತ್ಪಾದನೆ. ಹೇಗೆಂದರೆ by the adoption of technology, biotechnology, ಜೈವಿಕ ವಿಜ್ಞಾನ ಆಗ್ಬೋದು ಅಥವಾ ಯಾವುದೇ ವಿಜ್ಞಾನ, ಈ ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು, ಜೊತೆಗೆ the use of H Y V, high yielding variety seeds, high yielding variety seeds, ಹೆಚ್ಚು ಉತ್ಪಾದನೆ ಮಾಡುವುದಂತ ಬೀಜ ಉತ್ಪಾದನೆ, ಬೀಜಗಳನ್ನು ಉಪಯೋಗಿಸುವಂಥದ್ದು, ಮೆಕನೈಸ್ಡ್ Farm tools. ಕೃಷಿಯಲ್ಲಿ see we were using wooden plough which was just kissing the land and scratching the soil ಅಂತ ಒಂದು ಪದ ಇದೆ. ಅದು ಭೂಮಿಯನ್ನು ಬರೀ ಮುತ್ತಿಕ್ತಿತ್ತು ಮತ್ತು ಮಣ್ಣನ್ನು ಕೆರಿತಿತ್ತು. ಅಂತಹ ಈ ಮರದ ನೇಗಿಲನ್ನು ಉಪಯೋಗಿಸ್ತಾ ಇದ್ರು. ಹಾಗಾಗಿ ಸರಿಯಾದ ಉಳುಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಸುಗಳನ್ನ ಕಟ್ಕೊಂಡು ಹೊಲ ಉಳ್ತಾ ಇದ್ದು. ಈಗೆಲ್ಲ ಏನಾಗಿದೆ, ಟ್ರ್ಯಾಕ್ಟರ್ ಉಪಯೋಗಿಸ್ತಾ ಇದ್ದೀವಿ. ಅದನ್ನೇ ನಾವು ಬೈ ಯೂಸಿಂಗ್ ಫಾರಮ್ ಟೂಲ್ಸ್ ಜೊತೆಗೆ ಮ್ಯಾ farmer was gambling with monsoon ಅಂತ ಒಂದು ಪದ ನೀವು ಕೇಳಿದ್ದೀರಿ. ರೈತ ಮಾನ್ಸೂನ್ ನೋಡಿ ಜೂಜಾಟ ಆಡ್ತಿದ್ದ, ಪ್ರವಾಹದಿಂದ ನರಳ್ತಿದ್ದ, ಮಳೆ ಬೀಳದೇ ಇರೋದ್ರಿಂದ ನರಳ್ತಿದ್ದ. ಸೊ ಅದರಿಂದ so irrigational facilities, increasing irrigational facilities, dam ಕಟ್ಟಿ ಅದರ ನೀರಾವರಿ ಸೌಲಭ್ಯಗಳನ್ನು ಮಾಡಿ ಪಡ್ಕೊಂಡು, ನೆಕ್ಸ್ಟ್ ಪೆಸ್ಟಿಸೈಡ್ಸ್, ಕೀಟನಾಶಕ, ಕಳೆನಾಶಕ ಔಷಧಿಗಳನ್ನು ಉಪಯೋಗಿಸ್ಕೊಳ್ಳೋದು, ಅಂಡ್ ಫರ್ಟಿಲೈಸರ್ಸ್, ಕೆಮಿಕಲ್ ಫರ್ಟಿಲೈಸರ್ಸ್, ರಾಸಾಯನಿಕ ಗೊಬ್ಬರ. ನಿಮಗೆ ಒಂದೇ ಒಂದು ನನ್ನ ಸ್ವಂತ ಅನುಭವವನ್ನು ಕೊಡ್ತಾನೆ. ನನಗೆ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನಿಗೆ ಹತ್ತು ಎಕರೆ ಜಮೀನಿದ್ರೂ ನಮ್ಮಪ್ಪ ಅತ್ಯುತ್ತಮವಾದಂಥ ಕೃಷಿಕ. ಹೊಲ ಉಳೋದ್ರಲ್ಲಿ, ಕೂರ್ಗೆ ಹೊಡೆಯೋದ್ರಲ್ಲಿ ಎಲ್ಲದರಲ್ಲೂ ಅತ್ಯುತ್ತಮವಾದಂಥ ರೈತ. ಆದರೆ ಆ ಹತ್ತು ಎಕರೆನಲ್ಲಿ ಬೆಳೀತಾ ಇದ್ದಂಥ ಆಹಾರ ಧಾನ್ಯ ಆರು ತಿಂಗಳಿಗೆ ಮುಗಿದೋಗ್ಬಿಡೋದು. ಈಗ ಒಂದೇ ಒಂದು ಎಕರೆನಲ್ಲಿ ಬೇಡ, ಅರ್ಧ ಎಕರೆನಲ್ಲಿ ಮೂರು ವರ್ಷಕ್ಕಾಗುವಷ್ಟು ಬೆಳೆಯುವಂಥ ಸಾಮರ್ಥ್ಯ ಬಂದಿದೆ. ಅದಕ್ಕೆ ಕಾರಣ ಏನು ಅಂದರೆ, because of this high yielding variety seeds, using farm tools, having irrigational facilities, applying pesticides, insecticides and fertilizers. ಈ ಕೆಮಿಕಲ್ ಫರ್ಟಿಲೈಸರ್ಸ್ ಇಲ್ಲದೆ ಹೋದರೆ ಬೆಳೆಗಳೇ ಹಂಗೆ ಮಂಕಾಗ್ಬಿಡ್ತವೆ. ಅವನ್ನ ಹಾಕಿ ನೋಡಿ, ಹಸಿರಿನಿಂದ ಕಂಗೊಳಿಸ್ತದೆ. ನಿಜ, ಅದ್ರದ್ದು ಆದಂಥ ಡಿಸ್ಅಡ್ವಾಂಟೇಜ್ ಇದ್ದಾವೆ. ಸಾವಯವ ಕೃಷಿ ಅಂತ ಈಗೆಲ್ಲ ನಾವು ಹೇಳ್ತಿದ್ದೀವಿ. ಅಂತೂ ಒಟ್ಟಿನಲ್ಲಿ ನಮಗೆ ತಿನ್ನಕ್ಕೆ ಆಹಾರ ಬೇಕಾಗಿತ್ತು, ಅದನ್ನು ಹೆಚ್ಚು ಮಾಡಬೇಕಾಗಿತ್ತು. ಆ ಕೆಲಸವನ್ನು ಎಂ ಎಸ್ ಸ್ವಾಮಿನಾಥನ್ರವರು ಮಾಡಿದ್ರು.
ತಮಿಳುನಾಡು, ಆಂಧ್ರ ಪ್ರದೇಶ, ಪಂಜಾಬ್ ಇಲ್ಲಿ ಹಸಿರು ಕ್ರಾಂತಿ ಉಂಟಾಗಲಿಕ್ಕೆ, ಅಂದರೆ ಭತ್ತ ಮತ್ತು ಗೋಧಿ ಇದು ಇವುಗಳ ಉತ್ಪಾದನೆಯಲ್ಲಿ ಗಣನೀಯವಾದಂಥ ಹೆಚ್ಚಳ ಉಂಟಾಗಲಿಕ್ಕೆ, ಹಸಿರು ಕ್ರಾಂತಿ ಉಂಟಾಗಲಿಕ್ಕೆ ಕಾರಣವಾದಂಥ ವ್ಯಕ್ತಿ ಈ ಎಂ ಎಸ್ ಸ್ವಾಮಿನಾಥನ್ರವರು. ಎಂ ಎಸ್ ಸ್ವಾಮಿನಾಥನ್ರವರನ್ನೇ ನಾವು ಅದಕ್ಕೋಸ್ಕರ ನಾವು ಏನಂತೀವಿ, ಹಸಿರು ಕ್ರಾಂತಿಯ ಹರಿಕಾರ ಅಂತ ಕರಿತೀವಿ. ವೈಟ್ ರೆವಲ್ಯೂಷನ್, ಶ್ವೇತ ಕ್ರಾಂತಿಯ ಕುರಿಯನ್ ಅವರು ತಮಿಳುನಾಡಿನವರೇ. ಆಹಾರ ಸಾರಿ ಹಾಲಿನ ಉತ್ಪಾದನೆಯಲ್ಲಿ ಅತಿ ಹೆಚ್ಚು ಗಣನೀಯವಾದಂಥ ಸಾಧನೆ, ಸ್ವಾವಲಂಬನೆ ಪಡೆದದ್ದು ಅದರಿಂದಾಗಿ. ಸೊ ಅಂದರೆ ನಾವು ಆಹಾರ ಧಾನ್ಯಕ್ಕಾಗಿ ಭಿಕ್ಷೆ ಬೇಡುತ್ತಂಥ ಸಂದರ್ಭವನ್ನು ಬದಲಾಯಿಸಿ ನಾವು ಅದರ ಸ್ವಾವಲಂಬನೆಯನ್ನು ಪಡ್ಕೊಂಡು ಉತ್ಪಾದನೆಯಲ್ಲಿ ಬೇರೆ ದೇಶಗಳಿಗೆ ನಾವಿವತ್ತು ಕೊಡೋ ಮಟ್ಟಕ್ಕೆ ಬಂದಿದ್ದೀವಿ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಾವು ಕೊಡ್ತಕ್ಕಂಥ ಆಹಾರ ಧಾನ್ಯಗಳಿಗಾಗಿ ಬೇರೆ ದೇಶಗಳು ಕೇಳ್ತಾ ಇದ್ದಾವೆ, ಹಾತೊರಿತಾ ಇದ್ದಾವೆ. ಆ ಒಂದು ಸ್ಥಿತಿಗೆ ತಲುಪಬೇಕಾದ್ರೆ ನಾವು ಎಂ ಎಸ್ ಸ್ವಾಮಿನಾಥನ್ರವರನ್ನು ನೆನ್ಕೊಳ್ಳೇಬೇಕು. ನೋಡಿ, ಎಂ ಎಸ್ ಸ್ವಾಮಿನಾಥನ್ರವರು I P S pass ಮಾಡಿದ್ರು. ಹಾಗಿದ್ರೆ ಅವರು ಡಿ ಜಿ ಪಿ ಆಗೋ ಏನೋ ರಿಟೈರ್ ಆಗ್ತಾ ಇದ್ರು. ಆದರೆ ಇಷ್ಟೇ ಹೆಸರು ಮಾಡ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ, ಇಷ್ಟು ಉಪಯೋಗ ಜನಕ್ಕೆ ಆಗ್ತಾ ಇರಲಿಲ್ಲ. ದಿಕ್ಕೇ ಬದಲಾವಣೆ ಆಯಿತು. ಅವರು ನೆದರ್ಲ್ಯಾಂಡಲ್ಲಿ ಮತ್ತು ಇಂಗ್ಲೆಂಡ್ನಲ್ಲಿ ಕೃಷಿಗೆ ಸಂಬಂಧಪಟ್ಟಂತಹ ಅಧ್ಯಯನವನ್ನು ಕೈಗೊಂಡು ಸಂಶೋಧನೆಯನ್ನು ಮಾಡಿ ಹೊಸ ಹೊಸ ತಳಿಗಳನ್ನು ಇವರು ಉಂಟು ಮಾಡಿಕೊಂಡು I C A R, Indian Council of Agricultural Research ಅಲ್ಲಿ ಸೇರ್ಕೊಂಡ್ರು. ಅದಾದ ಮೇಲೆ ಹಸಿರು ಕ್ರಾಂತಿಗೆ ಕಾರಣಕರ್ತರಾದರು. ಇವರನ್ನು ಪ್ಲಾನಿಂಗ್ ಕಮಿಷನ್ ಸದಸ್ಯರಾಗೂ ಮಾಡ್ಕೊಂಡ್ರು. ಆಮೇಲೆ ರೈತರಿಗೆ ಸಂಬಂಧಪಟ್ಟಂತಹ ಒಂದು ಆಯೋಗಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಆವಾಗ ಅವರು ಈ ರೈತನ ಈ ಬೆಳೆ ಏನಿದೆ ಅದಕ್ಕೆ ಕನಿಷ್ಠ ಬೆಲೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ, ಎಂ ಎಸ್ ಪಿ, ಆ ಕನಿಷ್ಠ ಬೆಲೆಯನ್ನು ಕೊಡಬೇಕು ಅಂತ ಪ್ರತಿಪಾದಿಸಿದಂಥ ವ್ಯಕ್ತಿ ಈ ಎಂ ಎಸ್ ಸ್ವಾಮಿನಾಥನ್ರವರು. ಅವರು ಅವ್ರ ಪ್ರಕಾರ ಏನು ಹೇಳಿದ್ರು ಅಂದರೆ, ಏನು ಖರ್ಚಾಗುತ್ತೋ ಎಲ್ಲ ಒಂದು ಒಂದು ಬೆಳೆ ಬೆಳಿಬೇಕಾದ್ರೆ ಏನು ಖರ್ಚಾಗುತ್ತೋ ಅದಕ್ಕಿಂತ ಕನಿಷ್ಠ ಐವತ್ತು ಪರ್ಸೆಂಟಷ್ಟು ಹೆಚ್ಚು ಬೆಲೆ ಇರಬೇಕು.
ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದು ಕ್ವಿಂಟಾಲ್ ಯಾವುದೋ ಒಂದು ಧಾನ್ಯವನ್ನು ಬೆಳಿಬೇಕಾದ್ರೆ ಆ ಬೆಲೆ ಅದಕ್ಕೆ ನೂರೈವತ್ತು ರೂಪಾಯಿ ಅಷ್ಟು ಇರಬೇಕು ಅಂತ ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ, ಕನಿಷ್ಠ ಬೆಲೆಗೆ ಇವರು ರೆಕಮೆಂಡ್ ಮಾಡಿದ್ರು, ಶಿಫಾರಸು ಮಾಡಿದ್ರು. ಸೊ ಅಂಥ ದೊಡ್ಡ ವ್ಯಕ್ತಿಗಿಂತ ಗುರುತಿಸಿ ಮರಣೋತ್ತರವಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಮೋದಿಯವರು ಕೊಟ್ಟಿದ್ದಾರೆ. ಅತ್ಯುತ್ತಮವಾದಂಥ ಕೆಲಸವನ್ನು ಮೋದಿಯವರು ಮಾಡಿದ್ದಾರೆ. ಇಂತಹ ಮಹಾನುಭಾವರನ್ನು ನೆನ್ಕೊಳ್ತಕ್ಕಂಥದ್ದು, ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. Thank you very much.